ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ಒಂದು ವಿಶೇಷವಾದ ಪ್ರಾರ್ಥನೆಗಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಯಾರ್ಯಾರು ನಮಗೆ ಪ್ರಾರ್ಥಿಸಲು ಬರುವುದಿಲ್ಲ ಅನ್ನುತ್ತೀರೋ ಅಂಥವರೆಲ್ಲರೂ ಈ ಪ್ರಾರ್ಥನೆಯನ್ನು ಕಲಿತು ಮಾಡಬಹುದು. ಎಲ್ಲ ಸಮಯಗಳಲ್ಲಿಯೂ ಸಹ ಈ ಪ್ರಾರ್ಥನೆಯನ್ನು ಮಾಡಬಹುದು. ಉಪವಾಸ ಪ್ರಾರ್ಥನೆಗಳಲ್ಲಿಯೂ ಮತ್ತು ನಮ್ಮ ದಿನನಿತ್ಯದ ಪ್ರಾರ್ಥನೆಗಳಲ್ಲಿಯೂ ಈ ಪ್ರಾರ್ಥನೆಗಳನ್ನು ಮಾಡಬಹುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯೂ ದೇವರೂ ಆಗಿರುವಾತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಇರಿಸಿ ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ಪ್ರಾರ್ಥಿಸಲು ಕೊಟ್ಟಂತಹ ಸಮಯಕ್ಕಾಗಿ ಸ್ತೋತ್ರ. ನಮ್ಮನ್ನು ನಿಮ್ಮ ಮಕ್ಕಳಾಗಿ ಆರಿಸಿಕೊಂಡದ್ದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿಯ ಮಗನನ್ನು ನಮಗಾಗಿ, ನಮ್ಮ ಪಾಪಗಳ ಕ್ಷಮಾಪಣೆಗಾಗಿ ಕೊಟ್ಟದ್ದಕ್ಕಾಗಿ ಸ್ತೋತ್ರ. ನಮ್ಮ ಮೇಲೆ ನಿಮಗಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಈ ಪ್ರಾರ್ಥನೆಯಲ್ಲಿ ನಾವು ಭಾಗಿಯಾಗಲು ನೀವು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ನಮ್ಮ ಕಣ್ಣೀರನ್ನು ನೋಡುವಾತನೇ, ನಮ್ಮನ್ನು ಬಹಳವಾಗಿ ಪ್ರೀತಿಸುವಾತನೇ, ಕರುಣೆಯ ಕರ್ತನೇ, ನಿಮಗೆ ಸ್ತೋತ್ರ. ಸ್ತುತಿ ಸ್ತೋತ್ರಗಳ ಮಧ್ಯದಲ್ಲಿ ವಾಸಿಸುವಾತನೇ, ನಿಮಗೆ ಸ್ತೋತ್ರ. ಅಪ್ಪ, ಕರ್ತನ ದಿನವು ಹತ್ತಿರವಾಯಿತು ಎಂಬ ಸುವಾರ್ತೆಯನ್ನು ಕೇಳುತ್ತಾ ಇದ್ದೇವೆ. ಈ ಸುವಾರ್ತೆಯು ನಮಗೆ ತಿಳಿಯಪಡಿಸುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ. ಅಪ್ಪ, ಹೌದು ಕರ್ತನೆ, ಸಮಯವು ಹತ್ತಿರವಾಯಿತು. ಆ ಮಹಾ ಸಂಕಟದ ದಿನವು ಚಳಿಗಾಲದಲ್ಲಿ ಆಗಲಿ ಸಬ್ಬತ್ ದಿನದಲ್ಲಾಗಲಿ ಬಾರದೇ ಇರಲಿ ಕರ್ತನೆ. ತಂದೆಯೇ, ಬೆಳೆಯು ಬಹಳ, ಕೆಲಸಗಾರರು ಕಮ್ಮಿಯಾಗಿದ್ದಾರೆ. ನಿನ್ನ ಬೆಳೆಗೆ ಕೆಲಸಗಾರರನ್ನು ಕಳುಹಿಸಿಕೊಡು ಅಪ್ಪ. ಇನ್ನು ಮುಂದೆಯೂ ಹೆಚ್ಚಾಗಿ ಸಾರಲ್ಪಡಬೇಕಾಗಿರುವ ಸುವಾರ್ತೆಗೆ ಅಡ್ಡಿಯಾಗಿ ನಿಂತಿರುವ ಸೈತಾನನ ಸಮಸ್ತ ಕುತಂತ್ರಗಳನ್ನು ಮತ್ತು ತಂತ್ರೋಪಾಯಗಳನ್ನು ಲಯ ಮಾಡುವಂಥವನಾಗು ಅಪ್ಪ. ಕುರಿ ವೇಷದಲ್ಲಿರುವ ತೋಳಗಳನ್ನು ನಾವು ಅರಿತುಕೊಂಡು ಅವರಿಂದ ದೂರ ಹೊರಬರಲು ನಿನ್ನ ಮಕ್ಕಳಾದ ನಮಗೆ ಬೇಕಾದ ಜ್ಞಾನ, ಬುದ್ಧಿ, ವಿವೇಕ, ಬಲ, ಶಕ್ತಿಯನ್ನು ಅನುಗ್ರಹಿಸಿಕೊಡು ಅಪ್ಪ. ನಿನ್ನ ಮಕ್ಕಳಾಗಿ ನಾವು ಜೀವಿಸಲು ನಮಗೆ ಬೇಕಾದಂತಹ ಆತ್ಮಿಕವಾದ, ದೈಹಿಕವಾದ, ಮಾನಸಿಕವಾದ ಬಲವನ್ನು ಕೊಡು.
ಕರ್ತನೇ, ನಿನ್ನ ಚಿತ್ತದಂತೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿದ್ದೇವೆ. ನಿನ್ನಿಂದ ಆಜ್ಞೆಯನ್ನು ಪಡೆದುಕೊಂಡಿದ್ದೇವೆ. ಇದನ್ನು ಅರಿತುಕೊಂಡು ಅದರಂತೆ ನಾವು ಬಾಳಲು ಸಹಾಯ ಮಾಡು. ವಂಚಿಸುವ ಆತ್ಮಗಳಿಗೆ ಬಲಿಯಾಗದೆ ನಿನ್ನ ಆತ್ಮದಿಂದ ತುಂಬಿ ಬಲ ಹೊಂದಿದವರಾಗಿ ನಿನಗಾಗಿ ಜೀವಿಸಲು ಸಹಾಯ ಮಾಡು. ನಿನ್ನ ಚಿತ್ತವನ್ನು ನಮಗೆ ತಿಳಿಯಪಡಿಸು. ನಿನ್ನ ಚಿತ್ತದಂತೆ ನಡೆಯುವುದನ್ನು ನಮಗೆ ಕಲಿಸು. ನಿನ್ನ ಪ್ರೀತಿಯನ್ನು ನಮಗೆ ಕಲಿಸು. ನಾವು ನಿನ್ನ ಮಕ್ಕಳಾಗಿ ನಡೆಯುವುದರಲ್ಲಿ ನಮಗಿರುವ ಕೊರತೆಗಳನ್ನು ನೀಗಿಸು. ನಿನ್ನ ಜ್ಞಾನದಿಂದ ನಮ್ಮನ್ನು ತುಂಬಿಸು. ನಾವು ಎಚ್ಚರವಾಗಿದ್ದು ಪ್ರಾರ್ಥಿಸಲು, ನಿನಗಾಗಿ ಎದುರು ನೋಡಲು ಸಹಾಯ ಮಾಡು. ನಮಗಾಗಿ ಕೊಟ್ಟಿರುವ ಈ ವಾಕ್ಯಗಳನ್ನು ನಾವು ಯಾವಾಗಲೂ ಹೃದಯಪೂರ್ವಕವಾಗಿ ಸ್ಮರಿಸಿ ಅದನ್ನು ಕೈಗೊಂಡು ನಡೆಯಲು ಸಹಾಯ ಮಾಡು. ನಿನ್ನ ಸತ್ಯದ ಆತ್ಮನ ಮೂಲಕ ನಮ್ಮನ್ನು ತಿದ್ದಿ ಸರಿಪಡಿಸಿ ದಾರಿ ತೋರಿಸಿ ನಡೆಸು. ಅಪ್ಪ, ಅಂತ್ಯದಲ್ಲಿ ನಾವು ನಿನ್ನ ರಾಜ್ಯಕ್ಕೆ ಸೇರಲು ಸಹಾಯ ಮಾಡು. ಎದುರಾಗುವ ಎಲ್ಲ ಶೋಧನೆಗಳನ್ನು ಎದುರಿಸಿ ನಿಲ್ಲಲು ಶಕ್ತಿ ನೀಡು. ಅದಕ್ಕೆ ಬೇಕಾದಂಥ ಎಲ್ಲ ಸರ್ವಾಯುಧಗಳನ್ನು ನಮಗೆ ದಯಪಾಲಿಸು. ನಮ್ಮನ್ನು ನಿನ್ನ ಆಯುಧವನ್ನಾಗಿ ಮಾರ್ಪಡಿಸು. ತಂದೆಯೇ, ನಿನ್ನ ಪವಿತ್ರಾತ್ಮನ ಅಭಿಷೇಕದಿಂದ ನಮ್ಮನ್ನು ತುಂಬಿಸು. ನನ್ನ ಜೀವನ ನಿನ್ನ ಚಿತ್ತದಂತೆಯೇ ಸಾಗಲಿ. ನೀನೇ ನಮ್ಮ ಬಂಡೆಯೂ ಕೋಟೆಯೂ ಗುರಾಣಿಯೂ ಆಗಿದ್ದು ನಿನ್ನ ರೆಕ್ಕೆಯ ಕೆಳಗೆ ನಮ್ಮನ್ನು ಸಂರಕ್ಷಿಸು. ಈ ಲೋಕದ ಎಲ್ಲ ದುಷ್ಟಕ್ರಿಯೆಗಳಿಂದ ದೂರವಿರುವಂತೆ ನಮ್ಮನ್ನು ಎಚ್ಚರಿಸಿ ಬಿಡಿಸಿ ನಡೆಸು ಎಂದು ನಮ್ಮ ಪ್ರೀತಿಯ ರಕ್ಷಕನಾದ ನಿಮ್ಮ ಪ್ರೀತಿಯ ಮಗನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅತಿ ವಿನಯದಿಂದಲೂ ತಾಳ್ಮೆಯಿಂದಲೂ ನಂಬಿಕೆಯಿಂದಲೂ ಬೇಡಿ ಹೊಂದಿದ್ದೇವೆ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಮರ್ಪಕವಾಗಿರಲಿ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸಲಿ. ಆತನ ಕೃಪೆ ಶಾಶ್ವತವಾಗಿ ನಿಮ್ಮ ಜೊತೆಯಲ್ಲಿರಲಿ. ಆತನ ಪ್ರಸನ್ನತೆ ನಿಮ್ಮೊಂದಿಗೆ ಸದಾ ಇರಲಿ. ಆಮೇನ್.